Welcome back. ಇವತ್ತಿನ ವ್ಲಾಗ್ 24 ಕೊಡ್ಡಿ ಪಂಚಕಜ್ಜಾಯ ಖಾಲಿ ಆಯಿತು.
ಪಂಚ ಕೊಟ್ಟೆ ಕೊಟ್ಟರೆ ದಿನ ಬಂತು. ಇವಳು ಜೀವಕ್ಕೆ ತುಂಬಿ ಕೊಡಿ ಮತ್ತೆ.
ಪಂಚಕಜ್ಜಾಯಿಗೆ ಬೆಳಮುಚ್ಚಿ ಚಹಾ ಕುಡಕತ್ತದ. ಹಾಯ್, ಇವತ್ತು ನಾನು ನಿಮಗೆ ನಮ್ಮ ದೇವಸ್ಥಾನ ತೋರಿಸ್ತೇನೆ ಬನ್ನಿ. ನಮ್ಮೂರಲ್ಲಿ ಏನೇನಿದೆ, ಏನೇನು ಅಂಗಡಿ ಇದೆ, ಏನೇನು ದೇವಸ್ಥಾನ ಇದೆ, ಎಲ್ಲೆಲ್ಲಿ ದೇವಸ್ಥಾನ ಇತ್ತು, ಎಲ್ಲೆಲ್ಲಿ ಏನೇನೆಲ್ಲ ಇತ್ತು ಎಲ್ಲ ತೋರಿಸ್ತೆ ಬನ್ನಿ. ದೇವಸ್ಥಾನ ಈಗ ಕ್ಲೋಸ್ ಮಾಡಿತ್ತಾ ಬನ್ನಿ. ಮಳೆ ಮಳೆ ಎಂಥ ಮಳೆ, ಸಿಕ್ಕಾಪಟ್ಟೆ ಮಳೆ. ಈಗ ನಾನು ಕೊಡೆ ತರಲಿಲ್ಲ. ಈಗ ಕಾಣೆ ಕೊಡೆ ತಂದರೆ ಮಳೆ ಬರ್ತಿಲ್ಲ, ಕೊಡೆ ತರಲ್ಲ ಅಂದರೆ ಮಳೆ ಬರ್ತದೆ. ಹನಿ ಹನೀತಾ ಇತ್ತು ಈಗ. ದೇವಸ್ಥಾನ ಕ್ಲೋಸು. ಬೆಳಿಗ್ಗೆ ಬೇಗ ಬಂದರೆ ಓಪನ್ ಇರ್ತದೆ. ಇನ್ನೊಂದು ಸರಿ ಫುಲ್ಲು ಬೆಳಿಗ್ಗೆ ದೇವಸ್ಥಾನದ ಒಳಗಡೆ ಎಲ್ಲ ತೋರಿಸ್ತೇನೆ. ಇವಾಗ ಕ್ಲೋಸ್. ಹೊಸ್ದಾಗಿ ಆಗಿದ್ದಿದ್ದು. ಇದು ನಮ್ಮ ದೇವಸ್ಥಾನ ಹೊರಗಡೆ. ಇದು ಫುಲ್ ಹಾಡಿ. ಇಲ್ಲೊಂದು ರೋಡ್ ಇದೆ. ಅಲ್ಲಿ ಯಾರು ಇದ್ರು. ಅಲ್ಲ, ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ. ಒಂದು ಒಬ್ಬರ ಮನೆ ಲೈನ್ ಮ್ಯಾನ್ ಎಲ್ಲ ಬಂದಿರ, ಅಲ್ಲಿ ಹೋಗ್ಲಿಲ್ಲ, ವಾಪಸ್ ಬಂದು. ನಮ್ಮ ದೇವಸ್ಥಾನ ಇದು ಹೊರಗಡೆ ಹೊರಗಡೆ ಒಳಗೆ ಹೋಗಿಲ್ಲ, ಒಳಗೆ ಹೋಗ್ಲಿಕ್ಕೆ ಕ್ಲೋಸ್ ಮಾಡಿ. ಹೊರಗಡೆ ಇಷ್ಟುದ್ದ ಇದೆ. ಇದು ಸೂರ್ಯಚಂದ್ರ.
ನೆಕ್ಸ್ಟ್ ಇದು ಯಾವ ದೇವರು ನಂಗೆ ಗೊತ್ತಿಲ್ಲ. ಇವಾಗ ಹೊಳೆ ಕಡೆ ಹೋಗಿ, ಸಿಕ್ಕಾಪಟ್ಟೆ ಮಳೆ ಅಲ್ಲ, ನೀರು ಎಲ್ಲಿ ತನಕ ಬಂದಿದೆ ನೋಡ್ಕೊಂಡು ಬರುವ ಬನ್ನಿ. ಅಪ್ಪ ಬನ್ನಿ. ಹೊಳೆ ಹತ್ರ ಹೋಗೋಕ್ಕೆ ನಮ್ಮನೆ ಹತ್ರ ಇರೋ ದಾರಿ ಇದೆ. ಇದು ಹೊಸದಾಗಿ ಮಾಡದ್ದು ನಮ್ಮ ಶಂಕರನಾರಾಯಣ ಕ್ಯಾಶು ಫ್ಯಾಕ್ಟ್ರಿಯವರು ಹೊಸದಾಗಿ ಮಾಡಿದ ದಾರಿ. ಇಲ್ಲಾಂದರೆ ಅಲ್ಲಿ ಹೊಳು ಹತ್ರ ಎಲ್ಲ ಹೋಯ್ತು, ಅಲ್ಲಿ ಹೊಳು ಸಿಕ್ಕಾಪಟ್ಟೆ ಹುಳ ಗಿಳ ಎಲ್ಲ ಇರುತ್ತೆ. ನಾನು ನನಗಿಂತ ಮುಂದಿರ್ತೀನಿ ನಾಯಿ. ಯಪ್ಪ, ನೀರು ನೋಡಿ. ಮೈ ಗಾಡ್. ನಮ್ಮೂರಲ್ಲಿ ಹರಿತಿರೋ ನದಿಗೆ ವಾರಾಹಿ ನದಿ. ಇದು ಹೊಸ್ದಾಗಿತ್ತು, ಇದು ಫುಲ್ ಹಳ್ಳು ತುಂಬ್ಕೊಂಡಿದ್ದಿತ್ತು. ಹೊಸ್ತ ಮಸ್ತ್ ಮಾಡೋದು, ಎಲ್ಲ ಫುಲ್ ಕ್ಲೀನ್ ಮಾಡಿರ್ ಫ್ಯಾಕ್ಟ್ರಿ. ಓ, ತುಂಬ ಇಳಿದಿತ್ತು ನೀರು. ಇವತ್ತಿಲ್ಲ ಮಳೆ ಅಷ್ಟು, ಹಾಗಾಗಿ. ನಾವು ಆ ಅರಿಕಲ್ ಹತ್ರ ಎಲ್ಲ ಬಟ್ಟೆ ವಾಶ್ ಮಾಡ್ತಾಯಿತ್ತು ಮುಂಚೆ. ಇಷ್ಟು ನೀರು ಅಲ್ಲಲ್ಲಿ ಅಲ್ಲಿ ತನಕ ಬಂದಿತ್ತು. ದೊಡ್ಡ ಅರಿಕಲ್ ಒಂದು ಮುಚ್ಚಿ ಹೋಯ್ತು. ಮಳೆ ಬಂದೆಲ್ಲ ಗಲೀಜಾಗಿ ಹೋಯ್ತಿಲ್ಲ. ಎಷ್ಟು ಚಂದ ಐತೆ ದೇವಸ್ಥಾನ. ಅಯ್ಯೋ ಕೆಸರು.
ಇದು ನಂದಿಕೇಶ್ವರ, ನಾವು ಕಳ್ಳೊಳ್ಳಿ ದೇವಸ್ಥಾನ ಅಂತ. ಶಿವನ ವಿಗ್ರಹ. ಫುಲ್ ಬಲೆ. ಏಯ್, ಟಾಟಾ ಶೀಟ್ ಕಣೆ ಹಾಕದ್ದು, ತುಕ್ಕಿಡ್ದು ಮೇಲ್ಗಡೆ ಬಲೆ ಕೂತಿತ್ತು. ಇದು ನಾಗದೇವರು. ಈ ಕಾಂಪೌಂಡ್ ಆಚೆ ಹೊಳೆ, ಕಲ್ಲು ಹೊಳೆ, ಕಳ್ಳು ಹೊಳೆ. ನಾವೆಲ್ಲ ಕೊಳ್ಳೊಳ್ಳಿ ಕೊಳ್ಳೊಳ್ಳಿ ಅಂಬುದು. ಇಲ್ಲೆಲ್ಲ ಪೂಜೆ ನಡೀತು. 1000 ಕಾಯಿ ಪೂಜೆ, 5000 ಕಾಯಿ ಪೂಜೆ, 100 ಕಾಯಿ ಪೂಜೆ, 50 ಕಾಯಿ ಪೂಜೆ, 500 ಕಾಯಿ ಪೂಜೆ. ಕಾಣಿಸೋದಿಲ್ಲ, ಫುಲ್ ಕತ್ಲೆ ಆಗಿದೆ. ಮಳೆ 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 ಕತ್ಲೆ ಆಯ್ತು ಹೊರಗಡೆ. ಇದು ನಮ್ಮೂರಲ್ಲಿರೋ ಎರಡನೇ ದೇವಸ್ಥಾನ. ಇದು ಬೈಲೂರು ಪೇಟೆ ಕೆಳಗಡೆ ಲಾಸ್ಟ್ ಡೆಡ್ ಎಂಡಲ್ಲಿರೋದು.
ಒಂದು ಮಹಿಷಮರ್ದಿನಿ ದೇವಸ್ಥಾನ ಆಗಲೇ ತೋರಿಸಿದ್ನಲ್ಲ ಅದು. ಆಮೇಲೆ ಇದು ಪೇಟೆಯಲ್ಲಿರೋದು ಕೆಳಗಡೆ ನಂದಿಕೇಶ್ವರ ಟೆಂಪಲ್. ಇನ್ನು ಕೆಳಗೆ ಹೋದಾಗಿದ್ರೆ ಲಾಸ್ಟ್ ಬೈಲೂರು ಲಾಸ್ಟ್, ಅಲ್ಲಿಂದ ವಾಪಸ್ ರಿಟರ್ನೇ ಬರಬೇಕು. ಅಲ್ಲಿ ನಾಗದೇವ್ರ ಕಟ್ಟೆ ಇದೆ ಒಂದು, ಅದರಿಂದ ರಿಟರ್ನ್ ಬರಬೇಕು ವಾಪಸ್. ಈಚೆ ಬಾ, ಹಬ್ಬ ನಡಿ. ಇದು ಬೈಲೂರು ಲಾಸ್ಟ್. ಇದು ನಾನೇ ಮಾವಿನ ಹಣ್ಣೆಲ್ಲ ಮಾವಿನ ಹಣ್ಣಿಂದ ವೀಡಿಯೋ ಎಲ್ಲ ಮಾಡಿನಲ್ಲ, ಅವ್ರ ಮನೆ ಇದು. ಒಳ್ಳೆತನ ಮನೆ, ಮನೆಗೆ ಯಾರೂ ಇಲ್ಲ, ಭೂತ ಬಂಗ್ಲೆ. ಇದು ನಮ್ಮ ಹಳೇ ಕಾಲದ ಶಿವರಾಮ್ ಶೆಟ್ರದ್ದು ಮಿಲ್, ಹಳೇ ಕಾಲದ. ಹೊಳು ಬಂದೆಲ್ಲ ಮುಚ್ಚಿ ಹೋಯ್ತು. ಮಿಲ್ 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 ಅಂದರೆ ಅಕ್ಕಿ ಭತ್ತ ಎಲ್ಲ ತಂದು ಎಲ್ಲ ಹಾಕಿ ಎಕ್ಸ್ಚೇಂಜ್ ಮಾಡ್ಕೊ ಹೋಗೋದೇ. ಇವಾಗ ಗೋಡನ್ ಅವರ ಕಾಯಿಗೆ ಎಲ್ಲ ಹಾಕಿಡ್ತಾರೆ. ನೋಡಿದ್ರಲ್ಲ ನಮ್ಮನೆ ನಮ್ಮ ಊರಲ್ಲಿರೋ ದೇವಸ್ಥಾನ, ನಮ್ಮ ಬೈಲೂರು ಪೇಟೆ ಇಷ್ಟೇ. ಮತ್ತೆ ಸಿಗೋಣ ಆಯಿತಾ, ಬಾಯ್. ಹಾಗೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಇಪ್ಪತ್ನಾಲ್ಕು ಕೊಡ್ಡಿ ಪಂಚಕಜ್ಜಾಯ ಖಾಲಿ ಆಯಿತು.
ದಿನ ಬತ್ತು ಪಂಚಕಜ್ಜಾಯ ಕೊಟ್ಟೆ ಕೊಟ್ರೆ ದಿನ ಬತ್ತು. ಇವಳು ಜೀವಕ್ಕೆ ತುಂಬಿ ಕೊಡಿ ಒಟ್ಟು.
ಪಂಚಕಜ್ಜಾಯಿಗೆ ಬೇಳೆ ಮುಂಚೆ ಚಹಾ ಕುಡಕತ್ತದ.